ಬಸವನಾಡಿನ ಸಂಪ್ರದಾಯದ ಪ್ರಕಾರ ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಒಂದು ತುಂಬಾನೇ ಆಳವಾದ ವಿಷಯದ ಬಗ್ಗೆ ಮಾತಾಡೋಣ. ಲಿಂಗಾಯತ ಧರ್ಮ ಸಂಸ್ಥಾಪಕ ವಿಶ್ವಗುರು ಬಸವಣ್ಣನವರ ಒಂದು ಅತ್ಯಂತ ಪ್ರಬಲವಾದ ವಚನ. ನೋಡೋಕೆ ಬರೀ ನಾಲ್ಕೇ ಸಾಲು, ಆದ್ರೆ ಇದು 12ನೇ ಶತಮಾನದ ಸಾಮಾಜಿಕ ವ್ಯವಸ್ಥೆಯ ಅಡಿಪಾಯವನ್ನೇ ಅಲ್ಲಾಡಿಸಿತ್ತು. ನಮ್ಮ ಇವತ್ತಿನ ಈ ಮಾತುಕತೆ ವಚನ ಜ್ಯೋತಿ ಬಸವಣ್ಣನವರ ದರ್ಶನ ಅನ್ನೋ ಒಂದು ವಿಶ್ಲೇಷಣಾ ದಾಖಲೆಯನ್ನ ಆಧರಿಸಿದೆ. ಈ ನಾಲ್ಕು ಸಾಲುಗಳು ಬರೀ ಪದಗಳಲ್ಲ, ಅದೊಂದು ಕ್ರಾಂತಿಗೆ ಒಂದ್ ರೀತಿ ಕ್ರಿಯಾಯೋಜನೆ ಹೇಗಾಗಿತ್ತು ಅಂತ ನೋಡೋಣ. ಮೊದಲು ಆ ವಚನವನ್ನ ಒಮ್ಮೆ ಪೂರ್ತಿಯಾಗಿ ಕೇಳ್ಬಿಡೋಣ. ಆವನಾದಡೇನು ಶ್ರೀ ಮಹಾದೇವನ ನೆನೆಯವನ, ಬಾಯಿ ತಂಬೂಲವ ಮೆಲುವನ, ಬೀಳುಡೆಯ ಹೊದೆವನ, ಪಾದರಕ್ಷೆಯ ಕಾಯ್ದು ಬದುಕುವನ, ಕೂಡಲ ಸಂಗಮದೇವ. ಮೊದಲನೇ ಸಾಲಿನಲ್ಲೇ ಒಂದು ದೊಡ್ಡ ಪ್ರಶ್ನೆ ಶುರುವಾಗತ್ತೆ. ಆವನಾದಡೇನು ಅಂದ್ರೆ ಯಾರೇ ಆಗಿರ್ಲಿ. ಇವತ್ತಿನ ಕಾಲದಲ್ಲಿ ಇದು ಕೇಳೋಕೆ ತುಂಬಾ ಸರಳ ಅನಿಸ್ಬೋದು, ಆದ್ರೆ ಆ ಕಾಲದಲ್ಲಿ 12ನೇ ಶತಮಾನದಲ್ಲಿ ಈ ಒಂದು ಪದದ ಪರಿಣಾಮ ಎಷ್ಟೊಂದು ಸ್ಫೋಟಕವಾಗಿತ್ತು ಅಲ್ವಾ?
ಖಂಡಿತ. ಅದೊಂದು ಸಿಡಿಲು ಬಡದ ಹಾಗೆ ಅಂತಾನೆ ಹೇಳ್ಬೋದು. ನಾವು ಅರ್ಥ ಮಾಡ್ಕೋಬೇಕಾದ್ದು ಏನು ಅಂದ್ರೆ, ಆ ಕಾಲದಲ್ಲಿ ವ್ಯಕ್ತಿಯ ಶ್ರೇಷ್ಠತೆ ಅನ್ನೋದು ಕೇವಲ ಜನ್ಮದಿಂದ ಬರ್ತಿರ್ಲಿಲ್ಲ. ಅವರು ಮಾಡೋ ಕೆಲ್ಸ, ಅವರು ಇರೋ ಜಾಗ ಎಲ್ಲದರ ಮೇಲೂ ತಾರತಮ್ಯ ಇತ್ತು. ಅಂಥ ಒಂದು ಬಿಗುವಿನ ಸಮಾಜದಲ್ಲಿ ಯಾರೇ ಆಗ್ಲಿ ದೇವರನ್ನ ನೆನೆದ್ರೆ ಸಾಕು ಅನ್ನೋ ಬಸವಣ್ಣನವರ ಮಾತು ಅಂದಿನ ಎಲ್ಲ ಸಾಮಾಜಿಕ ನಿಯಮಗಳನ್ನ ಪುಡಿಗಟ್ಟಿತು. ವ್ಯಕ್ತಿಯ ಹಿನ್ನೆಲೆ, ಜಾತಿ, ಕುಲ ಎಲ್ಲವನ್ನೂ ಅಪ್ರಸ್ತುತಗೊಳಿಸಿ ಅವರ ಭಕ್ತಿಗೆ ಮಾತ್ರ ಬೆಲೆ ಕೊಟ್ಟರು. ಕಲ್ಯಾಣ ಚಳುವಳಿಯ ತಳಹದಿಯೇ ಈ ಒಂದು ಸಾಲು.
ಹೌದು. ಆಮೇಲೆ ಬರುವ ರೂಪಕಗಳು ಅವು ನುನ್ನನಂತೂ ನಿಜವಾಗ್ಲೂ ಯೋಚನೆ ಮಾಡೋ ಹಾಗೆ ಮಾಡ್ತವೆ. ಬಾಯಿ ತಂಬುಲವ ಮೆಲುವೆ ಅಂದ್ರೆ ಇನ್ನೊಬ್ರು ಅಗಿದು ಉಗುಳಿದ್ದನ್ನ ನಾನು ತಿನ್ನುತ್ತೇನೆ ಅನ್ನೋದು. ಅಬ್ಬಾ, ದೈಹಿಕವಾಗಿ ಮಾನಸಿಕವಾಗಿ ಎಷ್ಟು ಕಷ್ಟದ ಸಂಗತಿ ಅದು.
ಹೌದು.
ಅವರು ಬೇರೆ ಯಾವ್ದಾದ್ರೂ ರೂಪಕ ಬಳಸ್ಬೋದಿತ್ತು. ಇದೇ ತೀವ್ರವಾದ ರೂಪಕವನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿರ್ಬೋದು?
ಬಹಳ ಬಹಳ ಅದ್ಭುತವಾದ ಪ್ರಶ್ನೆ ಇದು. ಇಲ್ಲಿ ಕೇವಲ ಶುದ್ಧಿ ಅಶುದ್ಧಿ ಅನ್ನೋ ಕಲ್ಪನೆಯನ್ನ ಮುರಿಯೋದು ಅಷ್ಟೇ ಉದ್ದೇಶ ಅಲ್ಲ. ಬಸವಣ್ಣನವರು ನಮ್ಮೊಳಗಿನ ಆ ಮಾನಸಿಕ ಅಂತರವನ್ನೇ ನಾಶ ಮಾಡೋಕೆ ಪ್ರಯತ್ನಿಸ್ತಿದ್ದಾರೆ. ಇನ್ನೊಬ್ಬರ ಎಂಜಲನ್ನು ತಿನ್ನೋದು ಅಂದ್ರೆ ಅದು ಬರೀ ದೈಹಿಕ ಕ್ರಿಯೆ ಅಲ್ಲ, ಅದು ನಮ್ಮ ಅಹಂಕಾರವನ್ನೇ ಮೆಟ್ಟಿ ನಿಲ್ಲುವ ಒಂದು ಆಧ್ಯಾತ್ಮಿಕ ಪರೀಕ್ಷೆ ಇದ್ದಾಗೆ. ಸಮಾನತೆಯನ್ನ ಬರೀ ಒಪ್ಪಿಕೊಳ್ಳೋದಲ್ಲ, ಅದನ್ನ ಸಂಪೂರ್ಣವಾಗಿ ಜೀವಿಸೋದು ಹೇಗೆ ಅಂತ ತೋರಿಸುತ್ತೆ. ಇದು ಅಹಂಕಾರದ ವಿಸರ್ಜನೆ. ಹಾಗೇನೆ ಬೀಳುಡೆಯ ಹೊದವೆ ಮತ್ತೆ ಪಾದರಕ್ಷೆಯ ಕಾಯ್ದು ಬದುಕುವೆ ಇವೆಲ್ಲವೂ ಕೇವಲ ವಿನಯದ ಪ್ರದರ್ಶನ ಅಲ್ಲ, ಸೇವೆಯೇ ಬದುಕಿನ ಪರಮ ಗುರಿ ಅಂತ ಸಾರುವ ಕ್ರಿಯೆಗಳು.
ಈ ಥರದ ಆಳವಾದ ಚಿಂತನೆಗಳೇ ನಮ್ಮ ಮಾತುಕತೆಯ ಗುರಿ. ಈ ವಿಚಾರಗಳು ನಮ್ಮ ಕೇಳುಗರಿಗೂ ತಲುಪಬೇಕು. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ನೀಡಿ ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸಿಕೊಳ್ತೀನಿ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳು. ಈಗ ಮತ್ತೊಂದು ಪ್ರಶ್ನೆಗೆ ಬರೋಣ. ಕೆಲವರು ಇದನ್ನ ಕೇವಲ ಅತಿಯಾದ ವೈಯಕ್ತಿಕ ವಿನಯದ ಸಂಕೇತ ಅಂತ ವಾದಿಸಬಹುದಲ್ವೇ?
ಇದೊಂದು ಸಾಮಾಜಿಕ ಕ್ರಾಂತಿಯ ಕರೆ ಅನ್ನೋದಕ್ಕಿಂತ ಒಬ್ಬ ವ್ಯಕ್ತಿಯ ಭಕ್ತಿಯ ಪರಾಕಾಷ್ಠೆ ಅಂತ ಯಾಕೆ ತಿಳ್ಕೋಬಾರ್ದು?
ಇಲ್ಲೇ ಬಸವಣ್ಣನವರ ದರ್ಶನದ ವಿಶೇಷತೆ ಇರೋದು. ಅವರ ದೃಷ್ಟಿಯಲ್ಲಿ ವೈಯಕ್ತಿಕ ಆಧ್ಯಾತ್ಮಿಕತೆ ಮತ್ತು ಸಾಮಾಜಿಕ ಜವಾಬ್ದಾರಿ ಅನ್ನೋದು ಬೇರೆ ಬೇರೆ ಅಲ್ಲವೇ ಅಲ್ಲ.
ಹೌದು, ಈ ವಚನ ಒಂದು ವೈಯಕ್ತಿಕ ಪ್ರತಿಜ್ಞೆ, ಆದರೆ ಕಲ್ಯಾಣದಲ್ಲಿರೋ ಪ್ರತಿಯೊಬ್ಬ ಶರಣನೂ ಇದೇ ಪ್ರತಿಜ್ಞೆ ಮಾಡಿದಾಗ ಏನಾಗುತ್ತೆ?
ಓ, ಅದೊಂದು ಸಾಮೂಹಿಕ ಚಳುವಳಿಯಾಗುತ್ತೆ.
ಖಂಡಿತ. ವ್ಯಕ್ತಿಯ ಅಹಂಕಾರ ನಾಶವಾದಾಗ ಮಾತ್ರ ಸಮಾಜದಲ್ಲಿ ಸಮಾನತೆ ಸಾಧ್ಯ. ಹಾಗಾಗಿ ಇದು ವೈಯಕ್ತಿಕ ಸಾಧನೆ ಮೂಲಕ ಸಾಮಾಜಿಕ ಬದಲಾವಣೆ ತರುವ ಒಂದು ಕ್ರಿಯಾಯೋಜನೆ. ಇಲ್ಲಿ ಬರೀ ತಾತ್ವಿಕ ಚರ್ಚೆ ಇಲ್ಲ, ನೇರ ಕ್ರಿಯೆ ಇದೆ.
ಹಾಗಾದ್ರೆ ಈ ವಚನದ ನಿಜವಾದ ಸಾರಾಂಶ ಸಾಮಾಜಿಕ ಸಮಾನತೆ ಅನ್ನೋದು ಹೊರಗಿನಿಂದ ಹೇರುವ ಕಾನೂನಲ್ಲ.
ಹೌದು,
ಬದಲಾಗಿ ನಮ್ಮೊಳಗಿನ ಅಹಂಕಾರ, ನಮ್ಮ ಪೂರ್ವಗ್ರಹಗಳನ್ನ ನಾವೇ ನಾಶ ಮಾಡ್ಕೊಳ್ಳುವ ಒಂದು ಆಂತರಿಕ ಪರಿವರ್ತನೆ. ಸರಿನಾ?
ನಿಖರವಾಗಿ. ನೀವು ಹೇಳಿದ್ದು 100ಕ್ಕೂ 100ರಷ್ಟು ಸರಿ. ಬಸವಣ್ಣನವರು ಸಾಮಾಜಿಕ ಕಟ್ಟುಪಾಡುಗಳನ್ನು ತಿರಸ್ಕರಿಸಿ ಕಾಯಕ ಮತ್ತೆ ಸೇವೆಗೆ ಅತ್ಯುನ್ನತ ಸ್ಥಾನ ಕೊಟ್ರು. ಈ ವಚನ ಕೇವಲ ಒಂದು ಭಾವನಾತ್ಮಕ ಹೇಳಿಕೆಯಾಗಿ ಉಳೀಲಿಲ್ಲ, ಅದು ಬದಲಾವಣೆಯ ದಾರಿದೀಪವಾಯಿತು. ಕೊನೆಯದಾಗಿ ಒಂದು ಯೋಚನೆ.
ಹೇಳಿ.
ಈ ವಚನ 12ನೇ ಶತಮಾನದ ಸಾಮಾಜಿಕ ಅಡೆತಡೆಗಳನ್ನ ಮುರಿಯೋಕೆ ದಾರಿ ತೋರಿಸ್ತು. ಇವತ್ತಿನ ಜಗತ್ತಿನಲ್ಲಿ ನಮ್ಮನ್ನ ವಿಭಜಿಸೋಕೆ ಹೊಸ ಹೊಸ ಶ್ರೇಣೀಕರಣಗಳು ಬಂದಿವೆ. ಆರ್ಥಿಕ, ಶೈಕ್ಷಣಿಕ, ಆಮೇಲೆ ಈ ಡಿಜಿಟಲ್ ಅಂತರಗಳು.
ಹೌದು.
ಈ ಕಾಲಘಟ್ಟದಲ್ಲಿ ಆ ಅಗಿದ ತಾಂಬೂಲವನ್ನು ಮೆಲ್ಲುವುದಕ್ಕೆ ಸಮನಾದ ಯಾವ ಕೃತ್ಯ ನಮ್ಮ ನಡುವಿನ ಗೋಡೆಗಳನ್ನು ಒಡೆದು ಹಾಕಿ ನಿಜವಾದ ಸಮಾನತೆಯ ಬದ್ಧತೆಯನ್ನ ತೋರಿಸ್ಬೋದು? ಇದು ನಾವೆಲ್ಲರೂ ಯೋಚಿಸಬೇಕಾದ ಪ್ರಶ್ನೆ.